ಅಯ್ಯೋ, ಎಲ್ಲೋದ್ಲು ಮಗು? ಇಲ್ಲೇ ಇದ್ಲಲ್ಲ. ಹಾಂ.
ಬಾಬು ಮಾಮ, ಬಾಬು ಮಾಮ, ಬಾಬು ಮಾಮ.
ಜಾನು, ಜಾನು.
ಅದೇ ಬಾಬು ಮಾಮ ಬೇಕು, ಬಾಬು ಮಾಮ.
ಬಾಮ್ಮ, ಬಾಬು ಮಾಮ ವಿಡಿಯೋ ಕಾಲ್ ಮಾಡೋಣ ಬಾ ಬಾ. ಬಾಬು ಮಾಮ ಜಾನು ನೋಡಬೇಕು, ಜಾನು ನೋಡಬೇಕು ಅಂತ ಅವನು ವಿಡಿಯೋ ಕಾಲ್ ಮಾಡ್ರಿ ಅಂತಂದ್ರೆ ನೀನು ಇಲ್ಲಿದ್ಯಾ? ಹಾಂ, ನಡಿ, ವಿಡಿಯೋ ಕಾಲ್ ಮಾಡಿ ಮಾತಾಡ್ಬೇಕಂತ ನಿನ್ನ ಜೊತೆ.
ಬಾಬು ಮಾಮ, ಬಾಬು ಮಾಮ.
ಹ್ಞೂ, ನಿನ್ನ ಬಾಬು ಮಾಮನೆ ನಡಿ. NCM cartoon channel ಕಡೆಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಅಲ್ಲ, ವೀಡಿಯೋಸ್ 4 ಹಾಕಿ 5 ಹಾಕಿ ಅಂತ ಹೇಳ್ತಾ ಇದ್ದೀರಲ್ಲ, ಹಾಕೋ ಒಂದು 3 ವೀಡಿಯೋಸ್ಗೆ ಯಾರೂ ಸಪೋರ್ಟ್ ಮಾಡಲ್ಲ. 1200, 1300 ಆ ಥರ ನೋಡ್ತೀರಾ. ನಾವು ನೋಡುವಾಗ ಒಂದೇ ಒಂದು ಲೈಕ್ ಕೊಟ್ಟರೆ ನನಗೆ ಎಷ್ಟೊಂದು ಖುಷಿ ಆಗುತ್ತೆ. ಹಾಂ, ಒಂದು ಲೈಕ್ ಕೊಡ್ಬೋದಲ್ಲ, ಲೈಕ್ ಕೊಡೋದ್ರಿಂದ ಏನಾಗುತ್ತೆ? ಯಾರೂ ಲೈಕೇ ಕೊಡಲ್ಲ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ತಾನೇ ನಾನು ವೀಡಿಯೋಸ್ ಮಾಡೋದು. ದಯವಿಟ್ಟು ಎಲ್ಲರತ್ರ ಕ್ಷಮೆ ಇರಲಿ. ನಾನು ಇನ್ಮೇಲೆ 2 ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೂ ಬೇಜಾರು ಮಾಡ್ಕೊಬೇಡಿ. ನಾ 3-4 ವೀಡಿಯೋ ಹಾಕಿದ್ರೆ ನೀವೆಲ್ಲ ಸಪೋರ್ಟ್ ಮಾಡಲ್ಲ, ಏನಿಲ್ಲ. ಸುಮ್ಮನೆ ಯಾಕೆ ನನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳೋರು ಒಂದು 100-150 ಜನ ಇರ್ಬೋದು. ಅಷ್ಟು ಜನ ಸಪೋರ್ಟ್ ಮಾಡ್ತಾರೆ, ಇನ್ನು ಮಿಕ್ಕಿದ್ದು ಯಾರೂ ಸಪೋರ್ಟ್ ಮಾಡಲ್ಲ. ಅಟ್ಲೀಸ್ಟ್ ಒಂದು ಲೈಕ್ ಆದರೂ ಕೊಡಬೇಡ. ಲೈಕ್ ಕೊಟ್ಟರೆ ಏನಾಗುತ್ತೆ? ಅಷ್ಟೊಂದು ಜನ ನೋಡ್ತೀರಾ, ಲೈಕ್ ಕೊಟ್ಟರೆ ಏನಾಗುತ್ತೆ? ನನಗೇನೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಚಾನಲೇ ನಿಲ್ಲಿಸ್ಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. 3-4 ದಿವಸ ನೋಡ್ತೀನಿ, ಇದೇ ಥರ ಆದರೆ ಚಾನಲ್ ಸ್ಟಾಪ್ ಮಾಡಿಬಿಡ್ತೀನಿ. ಯಾಕೋ ಮನ್ಸಿಗೆ ತುಂಬ ಬೇಜಾರಾಗ್ತಾಯಿದೆ. ಬರೀ ಒಂದು 200 ಜನಕ್ಕೆಲ್ಲ ಚಾನಲ್ ನಡ್ಸೋಕ್ಕಾಗಲ್ಲ, ತುಂಬಾ ಕಷ್ಟ ಇದೆ. 200 ಜನ 300 ಜನಕ್ಕೆಲ್ಲ ನಾನು ಚಾನಲ್ ನಡ್ಸ್ಕೊತ ಹೋದರೆ ನಾನು ಅಷ್ಟೇನ ಸುಮ್ಮನೆ ಲಾಸ್ ಆಗುತ್ತೆ ನನಗೆ. ಅಲ್ಲ, ಅಷ್ಟೊಂದು ಜನ ನೋಡ್ತಾ ಇದ್ದೀರಾ, ಒಂದೇ ಒಂದು ಲೈಕ್ ಕೊಟ್ಟರೆ ಏನಾಗುತ್ತೆ? ಅಷ್ಟೊತ್ತು ನೋಡ್ತೀರಾ, ಒಂದು ಲೈಕ್ ಕೊಡೋದು ತುಂಬ ಕಷ್ಟನಾ? ಒಂದು ಲೈಕ್ ಕೊಟ್ಟರೆ ಏನಾಗುತ್ತೆ? ಹಾಂ, ಮನ್ಸಿಗಂತೂ ತುಂಬ ಬೇಜಾರಾಗುತ್ತೆ. ವೀಡಿಯೋಸೇ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಯಾರೂ ಬೇಜಾರಾಗಬೇಡಿ. ಇವತ್ತಿಂದ 2 ವೀಡಿಯೋ ಹಾಕ್ತಾಯಿದ್ದೀನಿ.
ಪ್ಲೀಸ್ ಲೈಕ್ ಕೊಡಿ, ನಮ್ಗೆ ಸಪೋರ್ಟ್ ಮಾಡಿ. ನಾವು ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಎಲ್ಲ ಮಾಡ್ತೀರಿ. ಸಪೋರ್ಟ್ ಮಾಡಿ ನಮ್ಗೆ. ಲೈಕ್ ಕೊಡಿ, ಕಮೆಂಟ್ ಮಾಡಿ, ವಿಡಿಯೋಸ್ ನೋಡಿ. ನಮಗೂ ಬೇಜಾರಾಗ್ತಾ ಇದೆ ವಿಡಿಯೋ ಮಾಡೋಕ್ಕೆ. ಬಬ್ಬು ಮಾಮ ಇಲ್ಲ ಅಂತ ತಾನೇ ನಿಮ್ಗೆ ಬೇಜಾರು. ಬಬ್ಬು ಮಾಮ ಎಲ್ಲೂ ಒಳ್ಳೆ ಬರ್ತಾನೆ ಬಬ್ಬು ಮಾಮ. ನೀವು ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ನಾವು ಚಾನಲ್ ಸ್ಟಾಪ್ ಮಾಡಬೇಕು ಅಂತ ಇದ್ದೀವಿ. ದಯವಿಟ್ಟು ಯಾರು ಬೇಜಾರಾಗಬೇಡಿ. ನಾವು ಚಾನಲ್ ಇವತ್ತೇ ಲಾಸ್ಟು, ನಾಳೆಯಿಂದ ಯಾವುದೇ ಒಂದು ವಿಡಿಯೋಸ್ ಹಾಕಲ್ಲ.
ಒಂದು ಲೈಕ್ ಕೊಡಲ್ಲ, ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಲೈಕ್ ಆದರೂ ಕೊಡ್ಬೋದಲ್ಲ. ನೀವು ಕೊಡೋ ಲೈಕು ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಆದಂಗೆ ಆಗುತ್ತೆ. ಆದರೂ ಲೈಕ್ ಕೊಡಲ್ಲ, ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡಿದ್ರು ಲೈಕ್ ಕೊಡಲ್ಲ ಅಂತಂದರೆ ನಾನೇನು ಹೇಳೋಕ್ಕಾಗಲ್ಲ. ಸರಿ, ಇವತ್ತಿಂದ ನಾನು 2-2 ವೀಡಿಯೋ ಹಾಕ್ತೀನಿ. ಅದು ನನಗೋಸ್ಕರ ನೋಡ್ತಾರಲ್ಲ ದಿನ, ಅವ್ರಿಗೋಸ್ಕರ 2-2 ವೀಡಿಯೋ ಹಾಕ್ತೀನಿ. ದಿನ ನೋಡಿ ಸಪೋರ್ಟ್ ಮಾಡಿ ಕಮೆಂಟ್ ಮಾಡ್ತಾರಲ್ಲ ಅವ್ರಿಗೋಸ್ಕರ 2 ವೀಡಿಯೋ ಹಾಕಿ ಹಾಕ್ತೀನಿ ಅಂತ ಹೇಳಿ. ನಾನು ಲೈಕ್ ಕೊಡಿ ಅಂತ ಹೇಳಿದ ದಿವಸ ಅಷ್ಟೇ ಲೈಕ್ ಕೊಡ್ತೀರಾ, ಆಮೇಲೆ ಲೈಕೇ ಕೊಡಲ್ಲ. ದಿನ ಹೇಳೋಕ್ಕಾಗುತ್ತಾ ನಾನು? ಹಾಂ, ನೀವು ಸಪೋರ್ಟ್ ಮಾಡಲ್ಲ ಅಂತ ನನಗೆ ಗೊತ್ತು ಬಿಡಿ. ಸುಮ್ಮನೆ ನಿಮ್ಮ ಹತ್ರ ಯಾಕೆ ಮಾತು ಬಿಡಿ.
ಅಮ್ಮ, ನಾನು ಬಂದಿಲ್ಲ ಯಾಕಮ್ಮ?
ಜಾನುನ ಅಖಿಲಮ್ಮ ಅಜ್ಜಿ ಕರ್ಕೊಂಬರ್ಕ್ ಹೋಗೋಳಿರಮ್ಮ. ಅಲ್ಲೇ ಪಮ್ಮಿ, ಒಂದು ಮಾತು ಹೇಳ್ಬಿಟ್ಟು ಮಗುನ ಕರ್ಕೊಂಡು ಹೋಗ್ಬೋದಾಗಿತ್ತಲ್ಲ? ಹಾಂ, ಒಂದು ಮಾತು ಹೇಳ್ದಿರ ಕರ್ಕೊಂಡು ಹೋಗಿದ್ಯಲ್ಲ.
ಕವಿತಾ ಅತ್ತೆ, ಚೆನ್ನಾಗಿದ್ದೀರಾ?
ಹ್ಞೂ ಬಬ್ಲು, ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ. ಚಿಂಟು, ಚಿಂಟು ಕಲ್ಲಿ ಒಂದ್ ನೈತಾಳ ನೈತಾಳೆ.
ಪಮ್ಮಿ, ಹೇಳು ಪಮ್ಮಿ, ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರನೇ ಕೊಡಿಲ್ಲ. ಹಾಗೇನಿಲ್ಲ ಸಂಗೀತ, ಏನೋ ಮಗುನ ಕರ್ಕೊಂಡು ಬಂದ್ಬಿಡ್ಬೇಕು ಅನಿಸ್ತು, ಯಾರಿಗೂ ಹೇಳ್ದೆ ಅದಕ್ಕೆ ಬಂದ್ಬಿಟ್ಟೆ. ಮತ್ತೆ ಇಂಡಿಯಾಗೆ ಯಾವಾಗ ಬರ್ತೀಯ ಪಮ್ಮಿ? ಈ ಸದ್ಯಕ್ಕೆ ಬರಲ್ಲ ಸಂಗೀತ, ಈ ಸದ್ಯಕ್ಕೆ ಬರೋಕ್ಕಾಗಲ್ಲ.
ಆಯ್ತು ಜಾನು, ಮಮ್ಮತ್ತೆ ಜಾನು. ಬಾಬು ಮಾಮ ಬಾ ಬಾ. ಅಮ್ಮ, ನಾನು ಹೇಳಿಲ್ಲ ಜಾನು ಅಳ್ತಾಳಂತ? ನೋಡು ಪಮ್ಮಿ ಅಮ್ಮ, ನೋಡು ಅವಳು ಅಳ್ತಾಳೆ. ಅಬ್ಬಾರ್ದಮ್ಮ, ಅಬ್ಬಾರ್ದು. ಯಾಕೆ ಅತ್ತಾಡೋದು ನೀನು? ನಾನು ಬರ್ತೀನಿ, ಸುಮ್ಮನೆ ಇರು. ಅಬ್ಬಾರ್ದು ನೀನು. ಬಾಬು ಮಾಮ ಬಾ ಮಾಮ. ಬಾಬು ಮಾಮ. ಜಾನು, ಅಬ್ಬೇರ ನೀನು. ನಂಗೂ ಅಳ್ಳು ಬರ್ತದ ಅಬ್ಬೇರ. ಬಾಬು ಮಾಮ ಬಾ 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 ಬಾಬು ಮಾಮ. ಬಾಬು ಮಾಮ.
ನಿಮ್ಮಿಬ್ಬರನ್ನ ಇವಾಗ ವಿಡಿಯೋ ಕಾಲ್ ಮಾಡಿಸಿದ್ದು ಒಬ್ಬರೊಬ್ರು ನೋಡ್ಕೊಂಡು ಅಳಕ? ಹಾಂ ಜಾನು, ಏ ಬಬ್ಲು ಸುಮ್ಮನೆ ಇರು, ಏ ಜಾನು ಸುಮ್ಮನೆ ಇರು, ಯಾಕೆ ಅಳ್ತಾ ಇರೋದು? ಮಾತಾಡೋದು ಬಿಟ್ಬಿಟ್ಟು ಇಬ್ರು ಒಬ್ರನ್ನೊಬ್ರು ನೋಡ್ಕೊಂಡು ಅಳ್ತಾ ಇದ್ರಲ್ಲ, ಇವಾಗೇ ಹಿಂಗೆ, ಇನ್ನು ಮುಂದೆ ಇನ್ನೆಂಗೋ. ಅಬ್ಬಾ ಬಾಬಾ.
ಬಾಬು ಮಾಮ, ಬಾಬು ಮಾಮ, ಆ ಎಲ್ಲಿ ಜಾನು? ಬಾಬು ಮಾಮ ಬಾ ಬಾ ಬಾ.
ಬಬ್ಲು ಅಳ್ಬಾರ್ದು ಚಿನ್ನಿ, ಅಳ್ಬಾರ್ದು. ಯಾಕೆ ಅಳ್ತಾ ಇರೋದು ನೀನು? ಹಾಂ, ನಿನಗೆಲ್ಲ ಹತ್ರ ನಾನು ನೋಡು ಆಫ್ ಮಾಡ್ಬಿಡ್ತೀನಿ ನೋಡುವ.
ಜಾನು ಪಾಪ ಅಮ್ಮ ಅಳ್ತಾಳೆ. ಸನ್ನಿತಮ್ಮ, ಯಾಕಮ್ಮ ಅಳ್ತಾ ಇದ್ಯಾ? ಆ?
ಯಾಕೂ ಇಲ್ಲಪ್ಪ, ಸುಮ್ಮನೆ.
ಬಾಬು ಮಾಮ, ಬಾಬು ಮಾಮ.
ಅಕ್ಕ ಯಾಕೆ ಆಫ್ ಮಾಡಿಬಿಟ್ರಿ? ಸಂಜಯ್, ಇದೇ ಲಾಸ್ಟು. ನನಗೆ ವೀಡಿಯೋ ಕಾಲ್ ಮಾಡಿ ಮಾತಾಡೋದು ಅದೆಲ್ಲ ಇಷ್ಟ ಆಗಲ್ಲ. ನೀವು ನೆಕ್ಸ್ಟ್ ಟೈಮ್ ಈ ಥರ ಎಲ್ಲ ಮಾಡಬೇಡಿ. ಅಮ್ಮ ಯಾಕೋ ಆಫ್ ಆಗೋಯ್ತಲ್ಲಮ್ಮ? ಇರಮ್ಮ, ಇನ್ನಾರು ಅಷ್ಟೊತ್ತು ನೋಡೋಣ, ಬರ್ತೈತೇನೋ. ಏನಿಲ್ಲ ಆಯ್ತಾ? ಹಾಂ, ಬರಬೇಡ, ಏನೋ ನೆಟ್ವರ್ಕ್ ಏನೋ ಆಗಿರ್ತೈತೆ, ಇರು. ನೀನು ಅಳ್ಬೇಡ, ಸುಮ್ಮನೆ ಇರು.
ಅಮ್ಮ, ಯಾಕಮ್ಮ ಆಫ್ ಮಾಡಿದ್ ನೀನು?
ಚಿನ್ನು, ನೀನು ನೋಡಿ ಜಾನು ಅಳ್ತಾವಳೆ, ಅದಕ್ಕೆ ಆಫ್ ಮಾಡಿಬಿಟ್ಟೆ ನಾನು. ಪಾಪ ಅಲ್ಲ ಜಾನು, ಹಾಂ, ಅವಳು ಅಳ್ಬಾರ್ದು, ಖುಷಿಯಾಗಿರ್ಬೇಕಲ್ಲ.
ಹ್ಞೂನಮ್ಮ, ಜಾನು ತನಿತಮ್ಮ ಕುಚ್ಚಾಗಿಡ್ಬೇಕಮ್ಮ.
ಹ್ಞೂ, ಅದಕ್ಕೆ ಆಫ್ ಮಾಡಿಬಿಟ್ಟಿದ್ದು ನಾನು. ಇನ್ನೊಂದ್ಸರಿ ಜಾನು ನಗ್ನಗ್ತಾ ಇರ್ತಾಳಲ್ಲ, ಆವಾಗ ಮಾತಾಡಿ ಅಂತೆ. ಹಾಂ, ಇವಾಗ ಹೋಗು, ರೆಸ್ಟ್ ಮಾಡೋಗಿ ನೀನು, ಆಯಿತಾ? ಬಟ್ಟೆ ಚೇಂಜ್ ಮಾಡಿ ರೆಸ್ಟ್ ಮಾಡಮ್ಮ.
ಹ್ಞೂ ಸರಿ ಅಮ್ಮ.
ಸಂಜೆ ಅವರೇ, ಬೇಜಾರು ಮಾಡ್ಕೊಂಬಿಡಿ ನಾನು ಈ ಥರ ಹೇಳ್ತೀನಿ ಅಂತ. ಏನು ಹೇಳಿ ಅಕ್ಕ? ನೀವು ನೆಕ್ಸ್ಟ್ ಟೈಮ್ ಫೋನ್ ಮಾಡೋದಾಗಲಿ ವೀಡಿಯೋ ಕಾಲ್ ಮಾಡೋದಾಗಲಿ ಅದೆಲ್ಲ ಮಾಡಬೇಡಿ ಸಂಜೆ ಅವರೇ. ನಮ್ಮ ಮಗು ಮನಸ್ಸು ಆ ಕಡೆನೇ ಡೈವರ್ಟ್ ಆಗುತ್ತೆ, ಮತ್ತು ನಂಗೆ ತೊಂದರೆ ಆಗುತ್ತೆ. ನನಗೆ ನನ್ನ ಮಗನೇ ಆಧಾರ, ಇನ್ಯಾರೂ ಇಲ್ಲ. ನೀವು ಈ ಥರ ಎಲ್ಲ ನೆಕ್ಸ್ಟ್ ಟೈಮ್ ಮಾಡಬೇಡಿ. ಸರಿ ಅಕ್ಕ, ಆಯಿತು, ನೀವೇನು ಬೇಜಾರು ಮಾಡ್ಕೊಂಬಿಡಿ. ನಾನು ಏನೋ ಮಾತಾಡಲಿ ಬಬ್ಲು ಅಂತಂದ್ಬಿಟ್ಟು ಮಾಡಿದೆ ಅಕ್ಕ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಬೇಡ ಬಿಡಿ. ಹೌದು ಸಂಜೆ ಅವರೇ, ನಂಗೆ ಇಷ್ಟ ಇಲ್ಲ.
ಯಾಕಂತಂದರೆ ನನ್ನ ಮಗನ ನಾನು ಅಲ್ಲಿಂದ ಕರ್ಕೊಂಬಂದಿರೋದು ಅವ್ನು ಚೆನ್ನಾಗಿರ್ಬೇಕು, ಮುಂದೆ ದೊಡ್ಡ ವ್ಯಕ್ತಿ ಆಗಬೇಕು ಅಂತ. ಸುಮ್ಮನೆ ಅವ್ರ ಕಡೆ ಎಲ್ಲ ಮನಸ್ಸು ಪದೇ ಪದೇ ಎಳಿತಾ ಇದ್ರೆ ಅವನಿಗೂ ತೊಂದರೆ ಆಗುತ್ತಲ್ಲ. ಓದೋದ್ರ ಕಡೆ ಎಲ್ಲ ಗಮನ ಕೊಡೋದು ಕಡಿಮೆ ಆಗುತ್ತೆ. ಆದಷ್ಟು ಅವರಿಂದ ದೂರ ಇರೋದೇ ವಾಸಿ ಅವನು. ಸರಿ ಅಕ್ಕ, ಆಯಿತು, ಇನ್ನು ಫೋನ್ ಮಾಡಲ್ಲ ಬಿಡಿ.
ಅಜ್ಜಿ, ಬಾಬಾ ಮಾಮ, ಬಾಬಾ ಮಾಮ.
ಉನಮ್ಮ, ನಿನ್ನ ಬಬ್ಬು ಮಾಮನೇ, ಬಬ್ಬು ಮಾಮ ಬಬ್ಬು ಮಾಮ ಇದೇ ಧ್ಯಾನ ನಿಂಕ. ಎಲ್ಲಿ ಓದ್ತಾ ಇದ್ದಿದ್ದು ಆವಾಗ ನೀನು? ಹಾಂ, ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿದ್ದಿದ್ರೆ ಏನು ಗತಿ ಸಿಗ್ತಾ ಇದ್ದೆ ನನ್ನ ಕೈಲಿ ನೀನು? ಸುಮ್ಮನೆ ಇರೋದು ಸಾಕು, ಆ ಎಳೆ ಮಗುನೇ ಅಷ್ಟು ಖುಷಿಯಾಗಿರುವಾಗ ನೀನು ಯಾಕೆ? ಓ ರಾಮ ಅಮ್ಮ, ಹ್ಞೂ ಅವ್ನಿಗೇನು ಗೊತ್ತಾಗುತ್ತಮ್ಮ, ಅವನಿನ್ನ ಚಿಕ್ಕ ಮಗು, ಯಾರು ಚೆನ್ನಾಗಿ ನೋಡ್ಕೊಂತಾರೋ ಅಲ್ಲಿರ್ತಾರೆ ಮಕ್ಕಳು, ಅವ್ನಿಗೇನು ಗೊತ್ತಾಗುತ್ತೆ ಹೇಳೋ? ಪಮ್ಮಿ ಅವರಮ್ಮ, ಅವಳಿಗೆ ಗೊತ್ತು ಅವ್ನು ಹೆಂಗೆ ನೋಡ್ಕೊಬೇಕು ಅಂತ. ಆಯಿತಾ, ಸುಮ್ಮನೆ ಇರಮ್ಮ. ಅಮ್ಮ, ನಾನು ನಿಮ್ಮ ಹತ್ರ ಏನೋ ಕೇಳಬೇಕಂತಮ್ಮ. ಕೇಳಮ್ಮ, ನನ್ನ ಹತ್ರ ಕೇಳಕ್ಕೇನಂತೆ? ಅಮ್ಮ, ನಾನು ಎಸ್ಟೇಟಲ್ಲೇ ಇರ್ತೀನಮ್ಮ, ಪಮ್ಮಿ ಕೊಟ್ಟಿರೋ ಎಸ್ಟೇಟಲ್ಲೇ. ಸಿಂಚುನು ಹೇಗೋ ಇಲ್ಲಿಂದ ಅಲ್ಲಿ ಹೋಗಿ ಬರ್ತಾಳಲ್ಲ, ಅವಳಿಗೂ ಅಲ್ಲಿಗೆ ಡ್ಯೂಟಿಗೆ ಹತ್ರ ಆಗುತ್ತೆ. ಅವಳು ನಾನು ಅಲ್ಲೇ ಇರ್ತೀರಮ್ಮ. ಇಲ್ಲಿ 8 ಗಂಟೆಗೆ ಬಿಡ್ತಾಳೆ, ಅಲ್ಲಿ ಹೋಗೋಷ್ಟಲ್ಲೇ 10 ಗಂಟೆ 10:15 ಆಗುತ್ತೆ. ಅಲ್ಲೇ ಆದರೆ ಎಸ್ಟೇಟಲ್ಲೇ ಇದ್ದರೆ 9:30ಗೆ ಬಿಟ್ಟರೂ ಪರವಾಗಿಲ್ಲ, ಒಂದು ಅರ್ಧ ಗಂಟೆ ಎಲ್ಲ ಸ್ಟೇಷನ್ಗೆ ಸೇರ್ತಾಳೆ ಅವಳು. ನಾನು ಅಲ್ಲೇ ಇರ್ತೀರಮ್ಮ. ಅದಕ್ಕೆ ಏನು ಬೇಡ, ಸುಮ್ಮನೆ ಇರಿ. ಅದಕ್ಕೆ ಈ ಸಮಯದಲ್ಲಿ ನೀವು ಇಲ್ಲೇ ಇರೋದು ನೀವು ವಾಸಿ ಬೇಡ ಬೇಡ, ಅಲ್ಲೇನಿರೋದು ಬೇಡ ನೀವು. ಹಂಗಲ್ಲ ಕವಿತಾ, ಇಲ್ಲೇ ಇದ್ರೆ ಮನ್ಸಿಗೆ ಬೇಜಾರು ಕವಿತಾ. ಬಬ್ಲು ಇಲ್ಲೆಲ್ಲ ಓಡಾಡ್ತಾ ಇದ್ನು, ಮಾತಾಡ್ತಾ ಇದ್ನು, ಅದೇ ನೆನಪಾತೈತೆ ಸಂಗೀತ. ಅಲ್ಲಿಗನ ಹೋದ್ರೆ ಏನೋ ಒಂದು ಜಾಗ ಐತಲ್ಲ, ಈ ಸಣ್ಣ ಪುಟ್ಟ ಹೂ ಗಿಡ ಹಾಕೋದು, ಅದಕ್ಕೆ ನೀರು ಹಾಕೋದು, ಅದೊಂಥರ ಖುಷಿ ಇರ್ತೈತೆ ಕವಿತಾ. ಅದಕ್ಕೆ ಓದ್ತೀನಿ. ಹೆಂಗೂ ಸಿಂಚಿಗೂ ಹತ್ರ ಆತೈತಲ್ಲ, ಪಾಪ ಅವಳು ದಿನ ಟ್ರಾವೆಲ್ ಮಾಡಬೇಕು, ಪ್ರೆಗ್ನೆಂಟ್ ಬೇರೆ ಅಲ್ಲ ಅದಕ್ಕೆ. ನೀವು ಅಲ್ಲಿರೋದೇನೋ ನನಗೆ ಸರಿ ಅನ್ನಿಸ್ತಾ ಇಲ್ಲ. ಇಲ್ಲ ಕವಿತಾ, ನಾನು ಹೋಗ್ತೀನಿ, ನಂಗೆ ಯಾಕೋ ಇಲ್ಲಿರೋಕ್ಕೆ ಮನಸ್ಸೇ ಹೋಗ್ತಾ ಇಲ್ಲ. ಹ್ಞೂ, ಅವಳ ಮನ್ಸಿಗೆ ನೆಮ್ಮದಿ ಸಿಗ್ತೈತಂದ್ರೆ ಒಂದೆರಡು ದಿವಸ ಅಲ್ಲೇ ಇರಲಿ ಬಿಡಮ್ಮ, ಯಾಕೆ ಸುಮ್ಮನೆ ಬಲವಂತ ಮಾಡೋದು? ಅಕ್ಕನೂ ತಂಗಿ ಅಲ್ಲೇ ಇದ್ಬಿಡ್ಲೆ.
ಅಮ್ಮ, ಅಮ್ಮ.
ಓನ ಮಗನೇ, ಅಮ್ಮ ಅಮ್ಮ ಅಂತದಮ್ಮ ಇದು ಬೊಮ್ಮೆ, ಅಮ್ಮ ಅಮ್ಮ ಅಂತೆ ಅಮ್ಮ. ಜಾನು ಜಾನು, ಚಿಂಟು ನೋಡ್ಕೊಳಲ್ಲ ನೀನು?
ಹ್ಞೂ ಅಮ್ಮ.
ಹೆಂಗೋ ನೀವು ಖುಷಿಯಾಗಿದ್ರೆ ನಮ್ಗೆ ಅಷ್ಟೇ ಸಾಕತ್ಗೆ. ಹಂಗೆ ಮಾಡಿ, ನಾವು ಅವಾಗ ಹೋಗಿ ಬರ್ತಾ ಇರ್ತೀರಿ. ಹ್ಞೂ ಕವಿತಾ, ಇಲ್ಲೇ ಇದ್ರೆ ನಂಗೆ ಯಾಕೋ ಬಬ್ಲು ಜಾಸ್ತಿ ನೆನಪಿಗೆ ಬರ್ತಾನೆ ಕವಿತಾ. ಯಾಕೋ ನನ್ನ ಮನ್ಸಿಗೆ ನೆಮ್ಮದಿನೇ ಇಲ್ಲ. ಅದಕ್ಕೆ ಒಂದಲ್ಲ ಒಂದು ದಿವಸ ಬಬ್ಲು ಎಲ್ಲರಿಗಿಂತ ಚೆನ್ನಾಗಾಗ್ತಾನೆ ನೋಡ್ತಾ ಇರಿ. ಎಲ್ಲರಿಗಿಂತಲೂ ಅವನೇ ಚೆನ್ನಾಗಿರೋದು. ನಾನು ಇವತ್ತು ಹೇಳ್ತಾ ಇದ್ದೀನಿ ನೋಡಿ, ನೀವು ಅವನ ಬಗ್ಗೆ ಯೋಚನೆ ಮಾಡಬೇಡಿ. ನೀವು ಯಾವಾಗಲೂ ಖುಷಿ ಖುಷಿಯಾಗಿ ಇರಿ ಅತ್ಗೆ, ಯೋಚನೆ ಮಾಡಬೇಡಿ ಅವನ ಬಗ್ಗೆ ನೀವು. ಏನಮ್ಮ ನಿನ್ನ ಬಾಯಕ್ಷ ನನ್ನ ಮಗು ಎಲ್ಲಿದ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅಮ್ಮ ಎಲ್ಲಮ್ಮ ನೆಟ್ವರ್ಕ್ ಸಿಕ್ಕಿಲ್ಲೇನೋ ಅದಕ್ಕೆ ಮಾಡಿಲ್ಲ ಅಂದ್ರೆ ಇಷ್ಟೊತ್ತಾಗಿ ಮಾಡಿಲ್ಲ. ಅಯ್ಯೋ ಹೋಗ್ಲಿ ಬಿಡಮ್ಮ, ಸಾಯಂಕಾಲ ಯಾವಾಗ ನಾವೇ ಮಾಡಿದ್ರೆ ಆಯ್ತು.